ಸಕ್ಸಸ್ಫುಲ್ ಲೈಫ್ಗೆ ಈ ಎಂಟು ಸೂತ್ರಗಳನ್ನು ಫಾಲೋ ಮಾಡಿ, ನಿಮ್ಮ ಜೀವನವೇ ಬದಲಾಗುತ್ತೆ. ಜೀವನದಲ್ಲಿ ಪ್ರತಿಯೊಬ್ಬರೂ ಕೂಡ ಯಶಸ್ಸು, ಸಂತೋಷ ಮತ್ತು ಅಭಿವೃದ್ಧಿಯನ್ನ ಬಯಸ್ತಾರೆ. ಆದರೆ ಅದನ್ನ ಸಾಧಿಸುವುದು ಕೇವಲ ಕನಸುಗಳ ಮೂಲಕ ಅಲ್ಲ, ನಿತ್ಯ ಜೀವನದಲ್ಲಿ ಅನುಸರಿಸುವಂತಹ ಸಕಾರಾತ್ಮಕ ಅಭ್ಯಾಸಗಳ ಮೂಲಕ ಮಾತ್ರ ಸಾಧ್ಯ. ಮೊದಲನೆಯದಾಗಿ ಸಾವಧಾನತೆಯ ಅಭ್ಯಾಸ. ದೈನಂದಿನ ಗಡಿಬಿಡಿಯಲ್ಲಿ ಪ್ರಸ್ತುತ ಕ್ಷಣವನ್ನ ಮರೆಯಬೇಡಿ. ಮೈಂಡ್ಫುಲ್ನೆಸ್ ಅಂದ್ರೆ ಪ್ರತಿ ಕಾರ್ಯದಲ್ಲೂ ಕೂಡ ಸಂಪೂರ್ಣ ತೊಡಗಿಸಿಕೊಂಡು ಬದುಕುವಂಥದ್ದು. ಇದು ಮನಸ್ಸಿಗೆ ಶಾಂತಿಯನ್ನ ನೀಡುತ್ತೆ. ಇನ್ನು ಬಿಡುವ ಕಲೆಯನ್ನ ಕಲಿಯಿರಿ. ಬಿಡುವುದು ಅಂದರೆ ಬಿಟ್ಟು ಕೊಡುವುದು ಅಲ್ಲ, ಅದು ಸ್ವೀಕಾರ. ಹಳೆಯ ನೋವುಗಳನ್ನ ಬಿಡುವುದರಿಂದ ಹೊಸ ಅವಕಾಶಗಳಿಗೆ ದಾರಿಯನ್ನ ತೆರೆದುಕೊಳ್ಳಬಹುದು. ಇನ್ನು ಕೃತಜ್ಞತೆಯನ್ನ ಬೆಳೆಸಿಕೊಳ್ಳಿ. ಪ್ರತಿದಿನ ಕೃತಜ್ಞತೆ ವ್ಯಕ್ತಪಡಿಸುವುದು ಸಂತೋಷ ಮತ್ತು ಉತ್ತಮ ಆರೋಗ್ಯಕ್ಕೆ ಕಾರಣವಾಗತ್ತೆ. ಸಣ್ಣ ಸಂಗತಿಗಳಿಗೂ ಕೂಡ ಧನ್ಯವಾದ ಹೇಳುವುದು ದೊಡ್ಡ ಬದಲಾವಣೆಯನ್ನ ತರುತ್ತೆ. ಇನ್ನು ಹೊಸತನ್ನ ಕಲಿಯಿರಿ. ಪ್ರತಿದಿನ ಹೊಸತನ್ನ ತಿಳಿಯುವ ಆಸಕ್ತಿ ಇರಲಿ. ಪುಸ್ತಕವನ್ನ ಓದುವಂಥದ್ದು, ಪಾಡ್ಕಾಸ್ಟ್ ಅನ್ನ ಕೇಳೋದು ಅಥವಾ ಹೊಸ ಕೌಶಲ್ಯವನ್ನ ಕಲಿಯುವುದರಿಂದ ನಾವೀನ್ಯತೆ ಹೆಚ್ಚಾಗುತ್ತೆ. ಇನ್ನು ಸಕಾರಾತ್ಮಕ ಸಂಬಂಧಗಳು. ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಉತ್ತಮ ಬಾಂಧವ್ಯವನ್ನ ಕಾಪಾಡಿಕೊಳ್ಳಿ. ಸ್ವಯಂ ಕಾಳಜಿಯನ್ನ ವಹಿಸಿ. ಸ್ವ ಆರೈಕೆ ಸ್ವಾರ್ಥವಲ್ಲ. ನಿಮ್ಮ ಮನಸ್ಸು ಮತ್ತು ದೇಹದ ಶಾಂತಿಗಾಗಿ ನಿಮ್ಮ ಸಮಯವನ್ನ ಮೀಸಲಿಡಿ. ಪರಿಪೂರ್ಣತೆಯನ್ನ ಬೆನ್ನಟ್ಟುವುದರಿಂದ ಒತ್ತಡ ಹೆಚ್ಚಾಗುತ್ತೆ. ಹಾಗಾಗಿ ಅಪೂರ್ಣತೆಯನ್ನ ಅಳವಡಿಸಿಕೊಳ್ಳಿ. ಅರ್ಥಪೂರ್ಣ ಗುರಿಗಳನ್ನ ಹೊಂದಿ. ನಿಮ್ಮ ಗುರಿಗಳು ನಿಮ್ಮ ಮೌಲ್ಯಗಳಿಗೆ ಹೊಂದಿಕೊಂಡಾಗ ಅದೇ ನಿಜವಾದ ಪ್ರೇರಣೆ. ಪ್ರತಿ ಹೆಜ್ಜೆಯೂ ಕೂಡ ನಿಮ್ಮ ಕನಸಿನತ್ತ ಸಾಗುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.